ಅಂದ್ರೆ ct ravi ಅವ್ರನ್ನ ಕೊಂದಾಕ್ಬಿಡ್ಬೇಕು ಅಂತ ಪ್ರಯತ್ನ ನಡೀತಾ, ಅಥವಾ ಅವ್ರನ್ನ ಹಲ್ಲೆ ಮಾಡ್ಬೇಕು ಅಂತ ಪ್ರಯತ್ನ ನಡೀತಾ, ಅಥವಾ ಯಾಕೆ ಹಂಗ್ ಮಾಡಿದ್ರು ಅವರಿಂದ? ಇದರಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೇರ ಕುಮ್ಮಕ್ಕಿದೆ ಅಂತ ಮಾಧ್ಯಮದ ಎದುರು ct ravi ಹೇಳಿದ್ರು. ನೀವೇನು ಹೇಳಕ್ ಬಯಸ್ತೀರಿ? ಮತ್ತೆ ಡಿ ಕೆ ಶಿವಕುಮಾರ್ ಇದ್ದಾರೆ ಅನ್ನುವಂಥದ್ದು ಒಂದು ಆರೋಪಗಳು ಕೇಳ್ಬಂದ್ವು, ಕಾಂಗ್ರೆಸ್ ಇದೆ ಅನ್ನುವಂಥ ಆರೋಪಗಳು ಕೇಳ್ಬಂದ್ವು, ನೀವೇನ್ ಹೇಳಕ್ ಬಯಸ್ತೀರಿ?
ಈಗ ರಾಜಕಾರಣದಲ್ಲಿ ಒಂದಿಷ್ಟು ರಾಜಕಾರಣದಲ್ಲಿ ಒಂದಿಷ್ಟು ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಾನೆ ಇರುತ್ತೆ, ಒಂದಿಷ್ಟು ಪೊಲಿಟಿಕಲ್ ಗೇಮ್ಸ್ ನಡೀತಾನೆ ಇರುತ್ತೆ. ಸೊ ಅದ್ರ ಮಧ್ಯೆ ಇವರೊಂದು ಅಪರಾಧಿ ಅಂತ ಹೇಳಿ ಅವರು ಏನು ಎಫ್ ಐ ಆರ್ ಹಾಕಿದ್ರು ಅಂತ ಹೇಳಿದಾಗ ಅಷ್ಟನ್ನು ಮಾತ್ರ ಕಾನೂನು ಕ್ರಮ ತಗೊಳ್ದಲೆ ಉಳ್ದಿದ್ದೆಲ್ಲ ಯಾಕೆ ಇದನ್ನು ಮಾಡಿದ್ರು ಅನ್ನೋದು ನಿಜವಾಗ್ಲೂ ನಮಗೆ ಅದೊಂದು ಯಕ್ಷ ಪ್ರಶ್ನೆನೇ ಆಗಿದೆ. ಯಾಕೆ ಈ ಥರ ನಡೆಸ್ಕೊಂಡ್ರು, ಇಷ್ಟು ರಾತ್ರಿ ಯಾಕೆ ಕರ್ಕೊಂಡೋದ್ರು, ಅವ್ರ ತಲೆಯಲ್ಲಿ ಏನಿತ್ತು? ಅವ್ರು ಹೇಳಿದಾರಲ್ಲ, ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರದಲ್ಲಿ ಬಂದಿರೋದಪ್ಪ, ಅವರು ಹೆಂಗ್ ಜೀವಂತವಾಗಿ ಹೋಗ್ತಾರೆ ಅಂತ ಎಲ್ಲ ಮಾಧ್ಯಮದಲ್ಲಿ ಬಂದಿರೋದನ್ನ ನನಗೂ ಯಾರೋ ವಿಡಿಯೋ ಕ್ಲಿಪ್ಪಿಂಗ್ಸ್ ಹಿಂಗೆ ನಮ್ಮ ಗ್ರೂಪಲ್ಲಿ ಹಾಕಿದ್ನ ಹಾಕಿದ್ರು. ಸೊ ಅವ್ರದ್ದು ಇಂಟೆನ್ಷನ್ ಏನಿತ್ತು, ಅಥವಾ ಭಯ ಸು ಭಯ ಹುಟ್ಟಿಸ್ಬೇಕು ಅಂತನೋ, ಅಥವಾ ಅವರು ಅವ್ರು ನಮ್ಮ ನಾವಿಷ್ಟು ಗಟ್ಟಿ ಇದ್ದೀವಿ, ನಾವಿಷ್ಟು ಸ್ಟ್ರಾಂಗ್ ಇದ್ದೀವಿ ಅಂತ ತೋರಿಸ್ಕೋಬೇಕಿತ್ತು, ಅಥವಾ ಇದನ್ನ ಯಾವ ಉದ್ದೇಶಕ್ಕೆ ಮಾಡಿದ್ರು ಅನ್ನೋದು ನಮಗೆ ಒಂದು ಒಂದು ಪ್ರಶ್ನೆ ಆಗಿ ಉಳ್ಕೊಬಿಟ್ಟಿದೆ ಇವಾಗ. ಸೊ ಏನು ಅಂತಂದ್ರೆ ನೇರವಾಗಿ ಸ್ಟೇಷನ್ಗೆ ಕರ್ಕೊಂಡೋಗಿ ಕಸ್ಟಡಿ ಕೊಟ್ಟಿದ್ರೆ ಒಂದು ಸಮಾಧಾನ ಇರ್ತಿತ್ತು, ಓಕೆ ಕಸ್ಟಡಿ ಕೊಟ್ಟಿದ್ದಾರೆ, ಬೇಲ್ ತಗೋಬೇಕು, ಅದು ಮುಳ್ದಿದ್ದ ಪ್ರೊಸೀಜರ್ ನಾವು ಮಾಡ್ಕೋಬೇಕು ಅಂತ. ಅದನ್ನೆಲ್ಲ ಬಿಟ್ಟು ಇಷ್ಟೆಲ್ಲ ರಾತ್ರಿ ಸುತ್ತಿಸಿ ಎಲ್ಲಿದ್ದಾರೆ ಅಂತ ಒಬ್ರಿಗೊಬ್ರಿಗೆ ಲಿಂಕ್ ಇಲ್ದಲೆ, ಯಾರ ಗಮನಕ್ಕೂ ತರದಲೆ, ಏನು ಹೇಳ್ದಲೆ, ಹೈವೇಗಳನ್ನೆಲ್ಲ ಬಿಟ್ಟು ಹಳ್ಳಿ ರೋಡಲ್ಲಿ ಕರ್ಕೊಂಡು ಹೋಗೋದು. ನಾವು ಮ್ಯಾಪಲ್ಲಿ ನೋಡ್ತಾ ಇದ್ವಿ, ಅದು ಬೆಂಗಳೂರು ಕಡೆ ಕಾರ್ ಹೋಗ್ತಾನೆ ಇಲ್ಲ, ಎಲ್ಲ ಮಹಾರಾಷ್ಟ್ರ ಹಿಂದಿ ಇಲ್ಲಿ ಬರ್ದಿರೋ ಎಲ್ಲ ವರ್ಡ್ಸ್ಗಳು ನಾವು ಮ್ಯಾಪಲ್ಲಿ ನೋಡಿದಾಗ ಅದೇ ತೋರಿಸ್ತಾ ಇತ್ತು. ಸೊ ಖಂಡಿತವಾಗ್ಲೂ ನಮ್ಗೆ ಆತಂಕ ಆಯಿತು, ಇದನ್ನ ಯಾರು ಮಾಡಿಸಿದ್ರು, ಯಾರು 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 ಇದ್ರ ಹಿಂದೆ ಇದ್ದಾರೆ ಅಂತ ಹೆಂಗೆ ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಬಟ್ ಯಾರಿಗೋ ಒಂದು ಪವರು ಅಥವಾ ಯಾರೋ ಒಂದು ಶಕ್ತಿ ಕೆಲಸ ಮಾಡೋದಕ್ಕೆ ಇಷ್ಟೆಲ್ಲ ಮಾಡೋಕ್ಕಾಗತ್ತೆ, ಇಲ್ಲ ಅಂದ್ರೆ ಒಬ್ಬ ಜನಪ್ರತಿನಿಧಿನ ಇಷ್ಟು ಕೆಟ್ಟದಾಗಿ ನಡೆಸ್ಕೊಳಕ್ ಸಾಧ್ಯನೇ ಇಲ್ಲ.
ಅವ್ರಿಗೆ
ಪೊಲೀಸ್ ಅವ್ರಿಗೆ ಯಾರು ಏನು ಹೇಳ್ಕೊಟ್ರು, ಅಥವಾ ಪೊಲೀಸ್ ಅವ್ರ ಕಂಟ್ರೋಲಲ್ಲಿ ಇದ್ರಾ, ಅಥವಾ ಪೊಲೀಸ್ ಅವರೇ ಇಷ್ಟು ವೀಕ್ ಅಲ್ಲಿ ಬೆಳಗಾಮಲ್ಲಿ ಒಂದು ಒಂದು ಇಷ್ಟು ಸಣ್ಣ ವಿಷಯನ ಹ್ಯಾಂಡ್ಲ್ ಮಾಡೋಕ್ಕಾಗಿಲ್ಲಲ್ಲ ಅವ್ರಿಗೆ ಅಂತ. ಸೊ ಇವೆಲ್ಲ ಪ್ರಶ್ನೆಗಳು ನಮಗೆ ಕಾಡೋಕ್ ಶುರುವಾಗಿದೆ.
Pallavi ಅವರೇ, ನಿನ್ನೆ ಅವ್ರಿಗೆ ತಲೆಗೆ ಏಟಾಯ್ತು, ರಕ್ತ ಸುರಿತಾ ಇತ್ತು. ಮತ್ ಆ ರಾತ್ರಿ ಅಷ್ಟೊಂದು ಚಳಿಯಲ್ಲಿ ಅವ್ರು ಒಬ್ರನ್ನೇ ಆ ಥರ ಕರ್ಕೊಂಡು ಹೋಗಿದ್ರು. ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಏನ್ ಗತಿ ಅಂತ ನಿಮ್ಗೆ ಆ ಪ್ರಶ್ನೆ ಬರ್ಲಿಲ್ವಾ?
ಖಂಡಿತ ಅದೇ ಬರುತ್ತಾನೆ ಫಸ್ಟ್. ಈಗ ನಾವೇನು ನನ್ನ ಮುಂಚೆನೂ ಅದನ್ನೇ ಹೇಳಿದೆ, ಅದು ಜನಪ್ರತಿನಿಧಿ ಆಗಲಿ ಸಾಮಾನ್ಯ ಪ್ರಜೆ ಆಗಲಿ ಯಾರೇ ಹೊರಗಡೆ ಹೋಗಿದ್ರು ಮನೆಗೆ ಸುರಕ್ಷಿತವಾಗಿ ಬರಲಿ ಅನ್ನೋದನ್ನೇ ಫಸ್ಟ್ ನಾವು ಇಟ್ ಮನಸ್ಸಲ್ಲಿ ಅನ್ಕೊಳ್ಳೋದು ಒಂದು ಎಕ್ಸ್ಪೆಕ್ಟೇಷನ್ ಅದೇ ಇರೋದು. ಸೊ ಈ ಥರ ಎಲ್ಲ ಆತಂಕ ಆದಾಗ ಯಾಕೆ ಹಿಂಗೆಲ್ಲ ಮಾಡಿದ್ರು, ಹೊರಗಡೆ ಕರ್ಕೊಂಡು ಹೋದ್ರು, ಅದೇ ತಾನೇ ನಮಗೆ ಭಯ ಹುಟ್ಟಿಸಿದೆ ಆ ಲಾಸ್ಟ್ ಮೂಮೆಂಟಲ್ಲಿ ಅದೇ ತಾನೇ. ಹನ್ನೆರಡು ಗಂಟೆ ಮೇಲೆ ನಮ್ಮ ಕಾರಿಂದ ಡಿಸ್ಕನೆಕ್ಟ್ ಆದರು, ಗನ್ಮ್ಯಾನ್ ಯಾರೂ ಹೋಗಲಿಲ್ಲ, ಡ್ರೈವರ್ಗಳು ಹೋಗಲಿಲ್ಲ, ಅವ್ರ ಪಿ ಎಸ್ ಹೋಗಲಿಲ್ಲ, ಅದೇ ನಮ್ಗೆ ಇಷ್ಟೆಲ್ಲ ಆತಂಕ ಹುಟ್ಟಿಸಿದ್ದು. ಸೊ ಅಲ್ಲಿವರೆಗೂ ಏನೋ ಕಸ್ಟಡಿಲಿ ಇರ್ತಾರೆ, ಓಕೆ ಕೇಸ್ ಆಗಿದೆ, ಅದನ್ನು ಉಳ್ದಿದ್ದು ನೋಡ್ಕೊಳ್ಬೋದು ಅಂತ ನಾವು ಅಂದ್ಕೊಂಡು ಸಮಾಧಾನ ಮಾಡ್ಕೊಂಡ್ರೆ, ಬಟ್ ಇಲ್ಲಿ ಆಗಿದ್ದೇ ಉಲ್ಟಾ ಅಲ್ವಾ? ಇದಕ್ಕೆ ಯಾರು ಹೊಣೆ, ಯಾರನ್ನು ಕೇಳೋದು? ಏನೋ ಹೆಚ್ಚು ಕಡಿಮೆ ಆಗಿದ್ರೆ ಯಾರು ಜವಾಬ್ದಾರ ಆಗ್ತಿದ್ರು?
ಬಟ್ ಅದೇ ಬೇಜಾರು ಏನು ಅಂತಂದ್ರೆ, ಒಬ್ಬ ಜನಪ್ರತಿನಿಧಿಗೆ ಇಷ್ಟೊಂದು ಸೆಕ್ಯೂರಿಟಿ ಕೊಡೋಕ್ಕಾಗಿಲ್ಲ, ಒಂದು ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ರೆ ಇನ್ನು ಸಾಮಾನ್ಯದವ್ರು ಹೋಗಿ ಹೆಂಗೆ ಹೋಗಿ ದೊಡ್ಡ ದೊಡ್ಡವ್ರ ಹತ್ರ, ಪೊಲೀಸವ್ರ ಹತ್ರ ಏನ್ ಏನಂತ ಮಾತಾಡ್ತಾರೆ, ಏನಂತ ನಮ್ಮ ರಕ್ಷಣೆ ಮಾಡಿ ಅಂತ ಕೇಳ್ತಾರೆ.
ಏನ್ ಮಾಡ್ತಾ ಇದ್ರಿ ಪಲ್ಲವಿ ಅವರ? ರಾತ್ರಿ ಆ ತರ ಎಲ್ಲ ಆಗ್ತಾ ಇದೆ, ct ravi ಅವ್ರು ಡಿಸ್ಕನೆಕ್ಟ್ ಆಗ್ತಿದ್ದಾರೆ, ಆ ವೆಹಿಕಲ್ ಬೇರೆ ಕಡೆ ಎಲ್ಲ ಮೂವ್ ಆಗ್ತಿದೆ ಅಂತ ಗೊತ್ತಾದ ನಿಜಕ್ಕೂ ಬಹಳ ಆತಂಕ ಆಗತ್ತೆ ಆಗತ್ತೆ. ಪಾಪ ಅವ್ರು ರಾಜಕಾರಣದಲ್ಲಿದ್ದಾರೆ, ನೀವು ಮನೇಲಿ ಕುಟುಂಬದ ಜವಾಬ್ದಾರಿನ ತಗೊಂಡು ಎಲ್ಲರದ್ದು ಏನೋ ಟೇಕ್ ಕೇರ್ ಮಾಡ್ತೀರಾ. ಸೊ ಏನ್ ಮಾಡ್ತಾ ಇದ್ರಿ, ಹೇಗ್ ಅನಿಸ್ತು ರಾತ್ರಿ, ಯಾವ ತರ ರಿಯಾಕ್ಟ್ ಮಾಡಿದ್ರಿ? ಬಿಜೆಪಿ ಲೀಡರ್ಸ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ರ ಆ ಹನ್ನೆರಡು ಗಂಟೆ ಮೇಲೆ ಏನ್ ಮಾಡಿದ್ರಿ ನೀವು ಮತ್ತೆ?
ಇಲ್ಲ, ನಾನು ಒಂದು ಹನ್ನೆರಡು ಗಂಟೆವರೆಗೂ ಫೋನಲ್ಲಿ ಅಟ್ಲೀಸ್ಟ್ ಅವಾಗ ನಮ್ಮ ಡ್ರೈವರ್ಗಳೆಲ್ಲ ಫೋನಲ್ಲಿ ಮಾತಾಡ್ತಾ ಇದ್ರು, ಇವ್ರದ್ದು ಪಿ ಎಸ್ ಎಲ್ಲ ಫೋನಲ್ಲಿ ಲೈನಲ್ಲಿ ಇದ್ರು ಹುಡುಗರು. ಆವಾಗ ಟಚಲ್ಲಿ ಇದ್ವಿ. ಇಲ್ಲ ಅಣ್ಣ, ಅಕ್ಕ ಅಣ್ಣ ಕಾರ್ ಮುಂದೆ ಹೋಗ್ತಾ ಇದೆ, ನಮ್ಮ ಹಿಂದೆ ಇದ್ದೀವಿ ಅಂತ ಹೇಳಿದ್ರು. ಎರಡು ಗಂಟೆ ಮೇಲೆ ನನ್ಗೆ ನಿದ್ದೆ ಬಂದಿರಲಿಲ್ಲ. ಎರಡು ಗಂಟೆ ಮೇಲೆ ನಾನು ಇವ್ರಿಗೆ ಫೋನ್ ಮಾಡಿದಾಗ ಇವ್ರು ಫೋನ್ ಎತ್ತಲಿಲ್ಲ. ಆಮೇಲೆ ಒಂದು ಎರಡು ಮುಕ್ಕಾಲು ಮೂರು ಗಂಟೆಲಿ ಒಂದು ನನಗೆ ಫೋನ್ ಮಾಡಿದ್ರು ವಾಪಸ್. ಎರಡು ಒಂದು ಎರಡೇ ಸೆಕೆಂಡ್, ಯಾಕೆ ಇನ್ನೂ ಮಲಗಿಲ್ಲ, ನೀನು ಮಲ್ಕೋ ಅಂತ ಹೇಳಿದ್ರು. ಸೊ ನಾನು ಅವಾಗ ಒಂದೇ ನನಗೆ ತಲೆಗೆ ಹೊಳ್ದಿದ್ದು ಒಂದೇ, ನೀವು ಎಲ್ಲಿದ್ದೀರಾ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರು. ಸೊ ಒಂದು ಕೆಲಸ ಮಾಡಿ, ನೀವು ಒಂದು live ಲೊಕೇಶನ್ ಶೇರ್ ಮಾಡಿ ಅಂತ ಹೇಳಿದೆ. ಸೊ ಅವ್ರು ಕರೆಂಟ್ ಲೊಕೇಶನ್ ಶೇರ್ ಮಾಡಿದ್ರು. ಇಲ್ಲ ಬೇಡ, ಮತ್ತೆ live ಲೊಕೇಶನ್ನೇ ಅಂತಲೇ ನಾನು ಸ್ಟ್ರೆಸ್ ಮಾಡಿ ಹೇಳಿದಾಗ ಅವ್ರು live ಲೊಕೇಶನ್ ಕಳಿಸಿದ್ರು. ನಾನು ಆ live ಲೊಕೇಶನ್ನ ಅವಾಗವಾಗ ನೋಡ್ತಾನೇ ಇದ್ದೆ. ಸ್ಲೋ ಆಗಿ ಒಂದಿಷ್ಟು ಕಡೆ ಸ್ಲೋ ಆಗಿ ಮೂವ್ ಆಗ್ತಿತ್ತು. ಹೈವೇ ರೋಡ್ ಬಿಟ್ಟು ಎಲ್ಲ ಸಬ್ ರೋಡ್ಸ್ ಏನೇನು ಮಡ್ ರೋಡ್ ಇರುತ್ತೆ ಆ ಥರ ಇಂಟೀರಿಯರ್ ರೋಡ್ಸಲ್ಲಿ ಕಾರ್ ಪಾಸ್ ಆಗ್ತಾ ಇತ್ತು. ಅಲ್ಲೆಲ್ಲೋ ಸ್ವಲ್ಪ ಹೊತ್ತು ನಿಲ್ಸೋರು ಅಥವಾ ಮುಂದಕ್ಕೆ ಹೋಗೋದು, ಮತ್ತೆಲ್ಲೋ ಹೋಗಿ ಒಂದು ಡ್ಯಾಮ್ ಹತ್ರ ಏನೋ ತೋರಿಸ್ತಾ ಇತ್ತು, ನೀರಿಂದೇನೋ ಒಂದು ಕೆರೆ ಆ ಥರ ಏನೋ ಅಲ್ಲಿ. ಆಮೇಲೆ ಯಾವುದೋ ಒಂದು ದೇವಸ್ಥಾನ ಹಿಂದೆ ಎಲ್ಲೋ ನಿಂತಿರೋದು ತೋರಿಸ್ತಾ ಇತ್ತು. ಒಂದು ಕ ಎಂಥದೋ ಫಾರ್ಮ್ ಹೌಸ್ ಅಂತ ಏನೋ ಒಂದು ಬರ್ತಾ ಇತ್ತು. ಆ ಥರದ್ದೆಲ್ಲ ಪಿಕ್ಚರ್ಸ್ಗಳನ್ನ ನಾವು ನೋಡ್ತಾ ಇದ್ದೆ ಬಿಟ್ರೆ ಆಮೇಲೆ ನನಗೂ ಅನಿಸ್ತಿತ್ತು, ಇಷ್ಟು ರಾತ್ರಿಲಿ ಯಾರಿಗೆ ಕಾಂಟ್ಯಾಕ್ಟ್ ಮಾಡೋದು, ಯಾರಿಗೆ ಕೇಳೋದು ಅಂತ. ಸೊ ಆಮೇಲೆ ಒಂದು ನಾಲ್ಕು ಗಂಟೆವರೆಗೂ ನಾನು ಎಚ್ಚರ ಇದ್ದೆ. ಆಮೇಲೆ ಯಾವಾಗಲೂ ನಿದ್ದೆ ಬಂದು ಬೆಳಗ್ಗೆ ಮತ್ತೆ ಆರು ಗಂಟೆಗೆ ಎದ್ದು ಕೇಳೋ ಅಷ್ಟೊತ್ತಿಗೆ ಅದೇ ಇನ್ನೊಂದು ಅರ್ಧ ಗಂಟೆಲಿ ಕರ್ಕೊಬರ್ತಾರೆ ಅಂತ ಹೇಳಿದ್ರು. ಅಕ್ಕ ಬೇರೆ ಯಾರೋ ಒಂದಿಷ್ಟು ಹುಡುಗರು ಹೋಗಿದ್ದಾರೆ ಅಲ್ಲಿಗೆ ಅಂತ ಹೇಳಿದ್ರು. ಆವಾಗ ಸ್ವಲ್ಪ ಧೈರ್ಯ ಬಂದಾಗಾಯ್ತು. ಆಮೇಲೆ ನನಗೆ ಅಧ್ಯಕ್ಷರು ಅಶೋಕಣ್ಣ ಎಲ್ಲ ನಮ್ಗೆ ಫೋನ್ ಮಾಡಿ ಮಾತಾಡಿದ್ರು.
ಓಕೆ, ಡಿ ಕೆ ಶಿವಕುಮಾರ್ ಅವರು ಇನ್ನೊಂದು ವಿಚಾರ ಹೇಳಿದ್ರು, ಜಯಮಾಲಾ ವಿರುದ್ಧನೂ ಇದೇ ತರ ಮಾತಾಡಿದ್ರು ಹಿಂದೆ, ಸಿದ್ದರಾಮಯ್ಯ ವಿರುದ್ಧನೂ ಇದೇ ತರ ಮಾತಾಡಿದ್ರು, ಅಂದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಮತ್ತೆ ಏನೇ ಆದ್ರೂನು ಅವ್ರಿಗೆ ಹೊಟ್ಟೆ ನೋವು ಆದ್ರೂ ನಾನೇ ಕಾರಣ ಅಂತ ಹೇಳ್ಬಿಡ್ತಾರೆ, ಸುಮ್ಮನೆ ಹೇಳ್ಬಿಡ್ತಾರೆ. ct ravi ತಾವು ಅಸಭ್ಯವಾಗಿ ಅಶ್ಲೀಲವಾಗಿ ಮಾತಾಡಿ ಅವ್ರ ತಪ್ಪನ್ನು ಮುಚ್ಕೊಳ್ಳೋಕೆ ಹಿಂಗೆಲ್ಲ ಹೇಳಿದ್ರು ಅಂತ ಡಿ ಕೆ ಶಿವಕುಮಾರ್ ಆರೋಪ ಮಾಡ್ತಾರೆ.
ಈಗ ಅವ್ರು ಆರೋಪ ಮಾಡಬೇಕು, ಮಾಡ್ತಾರೆ. ಅವ್ರು ಹಾಗಾಗಿ ಎಲ್ಲ ಒಳ್ಳೇದೇನೆ ಮಾತಾಡಿದಾರ. ಹಾಗಿದ್ರೆ ಅವರು ರಾಜಕೀಯದಲ್ಲೇ ಇದಾರಲ್ಲ, ಅವ್ರ ಹಿರಿಯರು, ಅನುಭವ ಜಾಸ್ತಿ ಇದೆಯಲ್ಲ, ಅವರು ಎಲ್ಲ ಇದೇ ಥರ ಒಳ್ಳೇದನ್ನೇ ಮಾತಾಡಿದಾರ. ಹಂಗಾರೆ ರಾಜಕಾರಣದಲ್ಲಿ ಇದ್ಕೊಂಡು ಅವರೆಲ್ಲ ಮಾತಾಡಿರೋದು ಏನು ತಪ್ಪೇ ಇಲ್ವಾ ಅವ್ರಿಗೆ? ಈಗ ನಾವು ಅವ್ರನ್ನ ಯಾರನ್ನ ಪ್ರಶ್ನೆ ಕೇಳೋದು? ಈಗ ನಾವು ಅವರು ತುಂಬ ದೊಡ್ಡ ಮನುಷ್ಯರಿರೋದ್ರಿಂದ ಅವ್ರ ಹತ್ರ ಹೋಗಿ ನಾವೇನು ಪ್ರಶ್ನೆ ಕೇಳೋಕ್ಕಾಗಲ್ಲ. ಸೊ ನಾವು ಯಾರನ್ನ ಕೇಳಬೇಕು? ಈಗ ನಾವೇನು ನೀವು ಮಾಧ್ಯಮದಲ್ಲಿ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡಬೇಕು ಬಿಟ್ಟರೆ ಅವ್ರು ಆರೋಪ ಮಾಡೇ ಮಾಡ್ತಾರೆ ಖಂಡಿತವಾಗ್ಲೂ.
ಕೇಳ್ತಾ ಇದ್ದೀನಿ ಅಂದ್ರೆ pallavi ಅವರೇ.
ಖಂಡಿತವಾಗ್ಲೂ ಹೆಣ್ಣು ಮಗಳಿಗೆ ಆ ಥರ ಹೇಳ್ಬಾರ್ದು. ಬಟ್ ಹೇಳಿದಾರೆ ಇಲ್ವಾ ಅಂತ ಈಗ ನಾನು ಅವ್ರನ್ನ ಬಂದ ಮೇಲೆ ನೇರವಾಗಿ ಕೇಳಲೇಬೇಕು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇಲ್ಲಿವರೆಗೂ ನಂಗೆ ಫೋನ್ ಸಂಪರ್ಕದಲ್ಲಿ ಸಿಕ್ಕಿಲ್ಲ, ನಾನು ಕೇಳಿಲ್ಲ.
ಸೊ ಅದು ಆಡಿಯೋ ವಿಜುವಲ್ಸ್ ಅಲ್ಲಿ ಏನು ಹೇಳಿದ್ದಾರೆ ಅಂತ ನಾನು ಕೇಳಿ ಕೇಳಿಸ್ಕೊಂಡ್ರದ್ದು ಅಷ್ಟೇ ಬಿಟ್ಟರೆ ಬೇರೆ ಯಾವುದು ನಾನು ಅವ್ರ ಹತ್ರ ಮಾತುಕತೆ ಮಾಡಿಲ್ಲ.
ಹ್ಮ್ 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 ಅಲ್ಲಿ ಕೆಲವರು ಹೇಳ್ತಾರೆ ಸದನದ ದಾಖಲೆಗಳಲ್ಲಿ ಇಲ್ಲ ಅದು ಹಂಗೆ ಹೇಳಿರೋದು ಅಂತ. ಇನ್ ಕೆಲವರು ಕಾಂಗ್ರೆಸ್ ಆರೋಪ ಮಾಡ್ತಾ ಇದೆ, ಇಲ್ಲ ಇಲ್ಲ ಹೇಳಿದ್ದಾರೆ ಅದು ದಾಖಲೆಗಳಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಏನ್ ಹೇಳೋಕ್ ಬಯಸ್ತೀರಾ? ಒಂದ್ ವೇಳೆ ಹಂಗೇನಾದ್ರು ಹೇಳಿದ್ದಾದ್ರೆ ಕೋಪದಲ್ಲೇ ಆಗಿರ್ಲಿ ಏನೇ ಆಗಿರ್ಲಿ, ನೀವು ಒಬ್ರು ಹೆಣ್ಮಗಳು ಪಲ್ಲವಿ ಅವರೇ, ನೀವು ಆಕ್ಟಿವ್ ಆಗಿರೋರು, ಸೋಷಿಯಲಿ ಆಕ್ಟಿವ್ ಆಗಿರುವಂತಹ ಒಬ್ಬ ಹೆಣ್ಮಗಳು, ನೀವು ಹಿಂಗೆ ಪತಿ ಅಂತ ಗಂಡನ ಪರವಾಗಿ ನಿಲ್ತಿರೋ ಅಥವಾ ಹೀಗೆ ಹೇಳೋದು ತಪ್ಪು ಅಂತ ಆ ಹೆಣ್ಮಕ್ಳ ಪರವಾಗಿ ನಿಲ್ತಿರೋ?
ಇಲ್ಲ, ಖಂಡಿತ ಹಾಗೇನಾದರೂ ಹೇಳಿದರೆ ಅದು ತಪ್ಪೇನೆ. ಯಾರಿಗಾದ್ರೂ ಆಗಲಿ ಸಹಜವಾಗಿ ಅವರೊಬ್ರು ಸಚಿವೆ ಇದ್ದಾರೆ, ಒಂದು ಹೆಣ್ಮಗು ಇದ್ದಾರೆ, ಅವ್ರಿಗೆ ಮನ್ಸಿಗೆ ನೋವು ಆಗೇ ಆಗುತ್ತೆ. ಯಾರಿಗೇ ಹೇಳಿದ್ರು ನೋವಾಗಿರುತ್ತೆ. ಸೊ ಅವ್ರೇನು ಪ್ರೊವೋಕ್ ಮಾಡಿದ್ದಾರೆ, ಸಚಿವರು ಯಾಕೆ ಕೊಲೆಗಡುಕರು ಅಂತ ಹೇಳಿದ್ರು, ಸಚಿವರು ನೋಡಿದ್ರ ಕೊಲೆ ಮಾಡಿರೋದನ್ನ, ಅವ್ರು ಯಾಕೆ ಕುಡ್ಕ ಅಂತ ಹೇಳಿದ್ರು, ಅವರು ಇನ್ನೇನೇನೋ ವಿಷಯ ಇಟ್ಕೊಂಡು ಪ್ರೊವೋಕ್ ಮಾಡಿದ್ರು, ಅವ್ರೇನು ಮಾತಾಡಿದ್ರು ಅಂತ ಹೇಳಿ ನಾನು ಅದನ್ನೇ ಈಗ ಬಂದಮೇಲೆ ವಿಚಾರಿಸ್ಕೋಬೇಕಷ್ಟೆ.
ಓಕೆ, ಈ ಹಿಂದೆ ct ravi ಈ ತರ ಏನಾದ್ರು ಮಾತನಾಡಿದ್ರಾ? ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ ಪಲ್ಲವಿ ಅವರೇ, ಡಿ ಕೆ ಶಿವಕುಮಾರ್ ಅವ್ರು ಈಗಷ್ಟೇ ಕೆಲವೇ ನಿಮಿಷದಿಂದ ಹೇಳಿದ್ರು ಏನು ಅಂದ್ರೆ ಹರ್ಕ್ಬಾಯಿ ct ravi ಅವರದ್ದು ಅಂತ.
ಹಿಂದೆ ಯಾವತ್ತೂ ಏನು ಮಾತಾಡಿಲ್ಲ, ಅವ್ರು ನೇರ ಮಾತಾಡ್ತಾರಲ್ಲ ಅದನ್ನ ಅವರಿಗೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ ಅಷ್ಟೆ. ಸೊ ct ravi ಯಾವತ್ತಿದ್ರು ನೇರ ಮಾತಾಡ್ತಾರೆ, ಸೊ ಅದನ್ನ ಅವ್ರು ಹೆಂಗೆ ಅವರಿಗೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಅವ್ರು ಏನು ಮಾಡ್ತಾರೆ, ct raviನ ಯಾವುದೋ ಆರೋಪಕ್ಕೆ ತರೋಕ್ಕಾಗಲ್ಲ ಅಂದಾಗ ಈ ಥರ ಕೊಲೆಗಡ್ಕ ಕುಡ್ಕ ಅಂತ ಈ ಥರದ್ದೆಲ್ಲ ಹೇಳ್ತಾರೆ. ಸೊ ಅದು ಯಾವುದು ಮಾಡ್ದಿದ್ದಾಗ ಅವ್ರು ಹೇಗೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗತ್ತೆ?
ಹ್ಮ್
ಸೊ ತಪ್ಪು ಮಾಡಿದ್ರೆ ತಾನೇ ಒಪ್ಕೊಳೋದು, ತಪ್ಪು ಮಾಡದಿದ್ದಾಗ ಹೇಗೆ ಒಪ್ಕೊಳಕ್ಕಾಗತ್ತೆ?
ಹ್ಮ್ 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 ಸೊ ct ravi ತಪ್ಪು ಮಾಡಿಲ್ಲ ಅಂತ ಹೇಳ್ತೀರಿ?
ಈಗ ಅದನ್ನ ನ್ಯಾಯಾಲಯಂಗ್ ನ್ಯಾಯಾಲಯಂಗೆ ಬಂದಾಗಿದೆ, ಅಲ್ಲಿ ಏನಿದೆ ಕಾನೂನು ಕ್ರಮ ಏನು ತಗೋಬೇಕು ಅದನ್ನ ಮಾಡೇ ಮಾಡ್ತಾರೆ. ಈಗ ಎಫ್ ಐ ಆರ್ ಹಾಕಿದ್ದಾರೆ, ಅದನ್ನ ಲಾಯರ್ಗಳು ನೋಡ್ಕೊಳ್ತಾರೆ, ಅಥವಾ ಅವ್ರದ್ದೇನು ಆಡಿಯೋ ವಿಜುವಲ್ಸ್ ಇದೆ ಅದನ್ನ ನೋಡ್ಕೊಂಡು ಅವ್ರು ತಪ್ಪು ಮಾಡಿದ್ರೆ ಅದು ಅವ್ರಿಗೆ ಶಿಕ್ಷೆ ಆಗುತ್ತೆ.
ಓಕೆ, ಸೊ ಅಂದ್ರೆ ನಿನ್ನೆ ನಡೆದಿದ್ದು ಏನು ಹಂಗಿದ್ರೆ?